ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಬೆಳಗ್ಗೆನೇ ಇವತ್ತು ಜಯನಗರ್ ಶಾಪಿಂಗ್ ಹೊರಟಿದ್ದೀವಿ. ಶಾಪಿಂಗ್ ಅಂದರೆ ಮಕ್ಕಳಿದ್ರೆ ಗೊತ್ತಿದೆಯಲ್ವ, ನಾನು ಒಂದು ಮಂತ್ ಊರಲ್ಲಿದ್ದರಿಂದ ಏನೂ ಅಷ್ಟೇನು ಇದು ಮಾಡಿಲ್ಲ. ಸ್ವಲ್ಪ ಅವಳು ಇವಾಗ ಮೌತಿಂಗ್ ಎಲ್ಲ ಮಾಡ್ತಿರೋದ್ರಿಂದ ಸ್ವಲ್ಪ ಟೀತನ್ನು ತೊಗೊಂಬಿಡೋಣ ಅಂತ ಹೋಗಿದ್ದೀವಿ. ಸೊ ಎಲ್ಲ ಖಾಲಿ ಖಾಲಿ ಅನ್ಸುತ್ತೆ, ಏಕೆಂದರೆ ನಾವು ಬರೋದು 11:30ಗೆ ಬಂದಿದ್ವಿ ಈ ಸರಿ. ಲಾಸ್ಟ್ ಟೈಮ್ 10:30 ಬಂದಿದ್ವಿ, 11 to 12 ಅಷ್ಟರೊಳಗೆ ಬಂದಿದ್ದೀವಿ ಅನಿಸುತ್ತೆ. ಏನೂ ಓಪನ್ ಇಲ್ಲ, ಇನ್ನೂ ಮಾಡ್ತಿದ್ದಾರೆ. Because Friday ಆಗಿದ್ದರಿಂದ ಏನೂ ಓಪನ್ ಇರಲಿಲ್ಲ. ಸೊ ನೋಡೋಣ ಏನೇನು ಸಿಗುತ್ತೆ, ಏನೇನು ಬಿಡುತ್ತೆ ಇವತ್ತು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಯಾರೇನು ಫಾಲೋ ಮಾಡಿಲ್ಲ ಪ್ಲೀಸ್ ಫಾಲೋ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಎಷ್ಟು ಕಷ್ಟಪಟ್ಟು ಈ ವಿಡಿಯೋಗಳನ್ನ ಮಾಡ್ತೀವಿ ಅಂದಾಗ ವ್ಯೂಸು ಬರ್ತಿಲ್ಲ ಏನಿಲ್ಲ ಅಂದಾಗ ಬೇಜಾರಾಗುತ್ತಲ್ವ. ಸೊ ನನಗಂತೂ ತುಂಬಾ ಬೇಜಾರಾಗ್ತಿದೆ ಈ ನಡುವೆ. ಆ್ಯಂಡ್ ಇದ್ರ ಜೊತೆಗೆ ಸ್ವಲ್ಪ ಅವಳದು ರಿಪಬ್ಲಿಕ್ ಡೇ ಇತ್ತಲ್ವ, ಅದ್ರದ್ದು ಸ್ವಲ್ಪ ಫೋಟೋಶೂಟ್ ಮಾಡೋಣ ಅಂತ ಮಾಡ್ತಿದ್ದೀನಿ. ಸೊ ನಾರ್ಮಲಾಗಿ ಮನೆಯಲ್ಲೇ ಅದನ್ನು ಕೂಡ ಶೇರ್ ಮಾಡ್ತೀನಿ. ಮತ್ತು ಮಕ್ಕಳೆಲ್ಲ ಬಂದಿದ್ದಾರೆ, ಅವರ ಆಂಟಿ ಎಲ್ಲ ಬಂದಿದ್ದಾರೆ, ಅವ್ರ ಜೊತೆ ಅವಳು ಆಟ ಆಡೋದನ್ನಾಗಲಿ ಇಲ್ಲ ಅವ್ರಿಗೂ ತುಂಬ ಇಷ್ಟ ಹೆಣ್ಮಗು ಅಂದರೆ. ಸೊ ಹಾಗಾಗಿ ಇವಳನ್ನ ಇದು ಮಾಡ್ತಾರೆ. ಇವತ್ತು ನೋಡೋಣ ಹೇಗೆ ಅವ್ರ ಜೊತೆ ಮಿಂಗಲ್ ಆಗ್ತಾಳೋ ಇಲ್ಲ ಅಳ್ತಾಳೆ ಯಾವಾಗಲೂ ಥರ. ಅವ್ರು ಹೇಳ್ತಾರೆ ಅಳ್ತಾನೆ ಇರ್ತಾಳೆ ಯಾವಾಗಲೂ ಅಂತ. XXL.
ಸ್ವಲ್ಪ ಲೂಸಾಗೆ ಇರಲಿ, ಆಮೇಲೆ ಬೇಕಾದ್ರೆ ಸ್ಟಿಚ್ ಮಾಡ್ಕೊಳ್ಳೋಣ. ಸರಿನಾ?
XXL.
ಅದೇ ಟಾಪು ಪ್ಯಾಂಟ್ ಎರಡು ಬರೀ ಇದ್ರ ಥರ ಬರುತ್ತಾ?
ಯೂಟ್ಯೂಬರಾ?
ನನಗೆ ಸ್ವಲ್ಪ ಫೀಡಿಂಗ್ ಕುರ್ತೀಸ್ ಬೇಕಾಗಿತ್ತು. ಸೊ ಅದನ್ನು ತೊಗೊಳ್ಳೋಣ ಅಂತ ಬಂದಿದ್ದೀವಿ. ಆನ್ಲೈನಲ್ಲಿ ನೋಡಿದ್ರೆ ಲೇಟ್ ಆಗುತ್ತೆ, ನಾವು 4-5 ಡೇಸಲ್ಲಿ ವಾಪಸ್ ಹೋಗಬೇಕಿತ್ತಲ್ವ. ಸೊ ಇಲ್ಲೇ ಬಂದಿದ್ದೀವಿ ನೋಡೋಕ್ಕೆ ಅಂತ.
ಒಂದು ಎಕ್ಸೆಲ್ ನೋಡಿ.
ಅಲ್ಲ ಇಡಿ, ಅಲ್ಲ ಸೊಂಟ ಇದ್ರ ಹತ್ರ ಇಡಿ. ಹಾಂ ಇವಾಗ ಸರ್ ಇದು ನೀರಿಗೆ ಸಿಂಕ್ ಆಗಲ್ಲ ಅಂತೀರಾ? ಆಮೇಲೆ ಟೈಟ್ ಆಗಿಬಿಟ್ರೆ ಮತ್ತೆ ಬಂದು ಚೇಂಜ್ ಮಾಡೋಕ್ಕೂ ಆಗಲ್ಲ.
ಒಂದು ಎಕ್ಸೆಲ್ ಕೊಡಿ ನೋಡೋಣ.
ದೊಡ್ಡದಕ್ಕೆ ದೊಡ್ಡದು ಮಾಡೋಕ್ಕಾಗಲ್ಲ, ಯಾವತ್ತೂ ಒಂದು ಸೈಜ್ ದೊಡ್ಡದು ತೊಗೊಬೇಕು.
ಹಂಗೆ ಇಟ್ಕೊ. ಹಾಂ ಇರು ಹಾಗೆ ಫುಲ್
ಒಂದೊಂದು ಸೈಜಲ್ಲಿ ಒಂದೊಂದು ವೇರಿಯೇಷನ್ ಆಗುತ್ತೆ. ಹಾಫ್ ಇಂಚ್ ಜಾಸ್ತಿ ಬರ್ಬೋದು, ಹಾಫ್ ಇಂಚ್ ಚಿಕ್ಕದು ಬರ್ಬೋದು.
XXL ತಗೋ ಸ್ವಲ್ಪ.
ಬ್ಲ್ಯಾಕ್ ಬೇಡ,
ಅದಕ್ಕೆ ಅದೇ ಒಳ್ಳೇದು, ಗಲೀಜಾದ್ರೆ ಗೊತ್ತಾಗಲ್ಲ ಅಂತ ಆದರೆ.
ಗಲೀಜಾದ್ರೂ ಗೊತ್ತಾಗಲ್ಲ, ಬಟ್ ಹಾಂ ಇದು ಚೆನ್ನಾಗಿ ಗಲೀಜು ಆಗಬಾರ್ದು.
ಇದೊಂಚೂರು ಚೆನ್ನಾಗಿದೆ ಕಲರ್. ಓಪನ್ ಮಾಡ್ಬೋದಾ?
ಹ್ಞೂ ಇದು ನೋಡು.
ಕಲರ್ ಸೆಲೆಕ್ಷನ್ ಮಾಡ್ಕೊಳ್ಳಿ,
ಅಲ್ಲ
ಹಾಂ ಇದೊಂದು ಇದಿರಲಿ.
ಓ ಕಂಫರ್ಮ್ ಮಾಡ್ಕೊಳ್ಳಿ, ಓಪನ್ ಮಾಡಿ. ಯಾರು ಆರಾಮ ಏನು ಏನು ಹೋಗಲ್ಲ ಅಕ್ಕ, ರಬ್ಬರ್ ಪ್ರಿಂಟ್
ಇದು ಹೋಗಲ್ವಾ ವಾಶ್ ಮಾಡಿದ್ರೆ?
ಹಾಂ ಹಾಂ ಪ್ರಿಂಟ್ ಅಲ್ಲ ಅದು. ಇದೆಲ್ಲ ಅಲ್ಲ ದೊಡ್ಡದು ಅನ್ನಿಸ್ತಿದ್ಯಪ್ಪ ನನಗೇನು, ಎಲ್ಲ ಲೂಸು ಅನ್ನಿಸ್ತಿರೋದು.
ನಿಮಗೆ ತಾನೇ ಮೇಡಮ್?
ಹಾಂ
ಹೌದು.
ನೋಡೋಣ, ಇದೊಂದು ಚೆನ್ನಾಗಿದೆ.
ಹಾಂ, ಇರಲಿ ಅಲ್ಲ ಇದು. ಕಲರ್ ಬೇರೆ ನೋಡಿ.
ಇದೊಂದು.
ಆ ಬ್ಲೂ ಥರ ಫಸ್ಟ್ XL ಒಂದು ಕೊಟ್ರಲ್ಲ, ಆ ಥರದ್ದು ಒಂದು ಕಲರ್ ಕೊಡಿ.
ಈ ಥರ.
ಆ ಥರ ಆ ಕಲರಲ್ಲಿ ಇದೊಂದು ಪ್ಯಾಟರ್ನ್
ಅದೊಂಥರ.
ಇದಿದೆ ಸ್ಟೈಲ್ಸ್. ಇದು
ಓಪನ್ ಮಾಡಿ ಅದು.
ಬ್ಲ್ಯಾಕ್ ಲೆಗಿನ್ಸ್ ಮೇಲೆ ಓವರ್ ಸೈಜ್
ಇದು ನೋಡಿ ಅಕ್ಕ,
XXL.
ನೋಡಿ.
ಸಿಂಪಲ್ ಅಲ್ಲ ಕಾಣ್ತದೆ ಇದು. ಏನಿಲ್ಲ.
ವೇರ್ ಮಾಡ್ರೆ ಲುಕ್ ಬರುತ್ತೆ ಅಕ್ಕ ಅದು. ಅದೆಲ್ಲ ಹಿಂಗೆ ಕಾಣಿಸಲ್ಲ.
ಹಾಂ, ಚೆನ್ನಾಗಿ ಕಾಣಿಸ್ತಿದೆ. ಹಾಂ,
ಅದೊಂದು ಕಲರ್ ಇದು ಚೆನ್ನಾಗಿದೆ.
ಅಕ್ಕ, ಯೂಟ್ಯೂಬ್ ಚಾನಲ್ ಹೆಸರು?
Akkareindha kavya vlogs.
ಅಕ್ಕರ ಅಂದರೆ ಕಾವ್ಯ ಬ್ಲಾಗ್.
ಹ್ಞೂ, ಇದು XXL ಏನಾ?
Akkareindha.
ಚಿಕ್ಕದು ಅನ್ನಿಸ್ತಿದೆ.
XL, XXL, XL ಇದು.
ನಂದು ಐತೆ ಒಂದು ಚಾನಲ್ ಅದಕ್ಕೆ.
XL, XXL ಬೇಕಿದು.
ಹಾಂ, ಕೊಡ್ತೀವಿ.
ಇದೇ ಥರ ಇದೆಯಾ? ಈ ಕಲರ್ ಬೇಡ ಅಲ್ವಾ? ರೆಡ್ ಊರಿಗೆ ಅಂತ ಬೇಡ. ಇನ್ನ ಇಲ್ಲೆಲ್ಲ.
ಅವಳಿಗೂ ಅವತ್ತೊಂದಿನ ಹಾಕಿ ನಾನು ಹಬ್ಬಕ್ಕೊಂದು ತೊಗೋಬೋದಾಯಿತು.
ಪಾಪಗಿದೆಯಾ?
ಅಲ್ಲ, ಡಬಲ್ ಕೊಡ್ತಾರೆ, ಚೆನ್ನಾಗಿದೆ ಅಲ್ವಾ?
ಇಲ್ಲ. ಬೇಡ.
ಅಲ್ಲ, ಚೆನ್ನಾಗಿದೆ ಬಟ್ಟೆ, ಬಟ್ ನಾನು ಹಾಕೋಕ್ಕಾಗಲ್ಲ.
ಚೆನ್ನಾಗಿದೆ.
ಇದು ಚುಚ್ಚುತ್ತಲ್ಲ ಅವಳಿಗೆ, ಚುಚ್ಕೊತವೆ.
ಹ್ಞೂ.
ಪ್ಲೇನ್ ಇರೋದಾಗಬೇಕು. ಅದು ಸೆಟ್ಟಾ?
ಹೌದು ಸರ್.
ತೋರಿಸಿ ತೋರಿಸಿ ಒಂದು ಸ್ವಲ್ಪ. XXL ಅಲ್ವಾ ಅದು?
ಆಲಿಯಾ ಕಟ್ ನ್ಯೂ ಟ್ರೆಂಡಿಂಗ್ ನಡೀತಾ ಇರೋದು ಇವಾಗ.
ಅಯ್ಯೋ, ಈ ಮಗು ಇರೋದ್ರಿಂದ ಈ ಥರದ್ದು ಇದೇನು ಚುಚ್ಚಲ್ಲ. ಪ್ಯಾಂಟ್ ಯಾವ ಥರ ಇದೆ? ಸೈಡ್ ಓಪನ್ ಇದೆಯಾ?
ಹೌದು, ಸೈಡ್ ಓಪನ್.
ಎಷ್ಟಿದು?
ಹೊಸ ಹೊಸ ಪೀಸೆ, ಮೊನ್ನೆ ಬಂತಿರೋ ಜಸ್ಟ್ ಐಟಮ್ ಇದು.
ನಾವೇ ಬೊಂಡೆ ಮಾಡಿಬಿಡೋಣ. XXL ಇದೆ ತಾನೇ?
ಹೌದು, XXL.
ಈ ಕಡೆ ಪಲ್ಯ ಅವ್ರ ಹಂಗು.
ನೋಡಿ ಅಕ್ಕ, ಮಲ್ಟಿ ಕಲರ್ ಇದು. ಬೇರೆದಕ್ಕ
ಇಲ್ಲ ಅಲ್ಲ,
ಅದಕ್ಕೆ ಬಂದಿಲ್ಲ. ನಾನು ನೋಡಿದೆ, ಅದು ಸಿಗತ್ತೆ ನಮ್ಮ ಹತ್ರ.
ಅದರಲ್ಲಿ ಇದೆಯಲ್ಲ,
ಅದರಲ್ಲಿ ಅದು ಬೇರೆ ಪ್ಯಾಟ್ರನ್ ಅಲ್ಲ.
ತೋರಿಸಿ.
ಬೇರೆ ಪ್ಯಾಟರ್ನ್.
ಅಲ್ಲೇ
ಅದು ಚೆನ್ನಾಗಿದೆ ಕಣಕ್ಕ.
ಹ್ಞೂ,
ಸೆಟ್ ವೇಲಿದೆ ಇದರಲ್ಲಿ.
ಹಾಂ,
ವೇಲ್ ಐತೆ.
ಹಾಂ, ನೋಡಿ, ವೇಲು ಚೆನ್ನಾಗಿದೆ.
ಅಲ್ಲ, ಒಂದು ನಿಮಿಷ ಈ ಕಡೆ.
ಈ ಕಡೆ ಬನ್ನಿ.
ಹಾಂ, ಅದೇ ಬೆಟ್ರ್ ತಾನೇ? ಸೈಡ್ ಓಪನ್ ಇದೆಯಾ?
ಆದರೆ ಇದು ಕ್ಲೋಸು.
ಕ್ಲೋಸು. ಹ್ಞೂ, ಹಾಕ್ಕೊಂಡಿರ್ತಿದ್ರಲ್ಲ.
ಈ ಕಡೆ ಎಲ್ಲ ಆಚೆ ಕಡೆ ಹಂಗೆ ಅಲ್ಲಿ ಹಂಗೆ ಹೋಗ್ತಾ ಡ್ರೆಸ್ ಸಿಕ್ಕತ್ತೆ ನೋಡಿ. ನಾವತ್ತು ತಗೊಬೇಕು ಅನ್ನಲ್ಲ.
ಹಾಂ, ಹಂಗೆ ಹಿಂಗೆ ಹೋಗೋಣ, ಈ ಕಡೆ ಹೋಗೋಣ.
ಹಿಂಗೆ ಹೋಗ್ಬಿಟ್ಟು ಆ ಮೂಲೆಯಲ್ಲಿ ಹೋಗೋಣ ಒಳಗಡೆ ಅಲ್ಲ.
ಹಾಂ, ಬಾ. ಇಲ್ಲಿ ಹೋಗೋಣ.
ಸೊ ನನಗೆ ಬ್ಲೌಸ್ ಬೇಕಾಗಿತ್ತು, ಒಂದು ರೆಡಿಮೇಡ್ ಬ್ಲೌಸೇ ಇದೆ. ಖಾದಿಮ್ಸ್ ಹತ್ರ ಹೋದರೆ ಜಯನಗರ್ 4th ಬ್ಲಾಕಲ್ಲಿ ತುಂಬ ಚೆನ್ನಾಗಿ ಬ್ಲೌಸ್ ಸಿಗುತ್ತೆ ಇಲ್ಲಿ. ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದ್ದೀನಿ ನಿಮಗೆ. ಸೊ ನನಗೆ ಇವಾಗ ಸ್ಟಿಚ್ ಮಾಡ್ಸೋಕ್ಕೆ ಭಯ ಆಗುತ್ತೆ, ಏಕೆಂದರೆ ನಾನಂತೂ ಸಣ್ಣ ದಪ್ಪ ಸಣ್ಣ ದಪ್ಪ ಆಗ್ತಾನೆ ಇರ್ತೀನಿ. ಹಾಗಾಗಿ ಒಂದು ಬ್ಲ್ಯಾಕು ಇಲ್ಲ ಗೋಲ್ಡು ಒಂದು ತೊಗೊಂಡಿರೋಣ, ನಾನು ಈ 1 ಇಯರ್ ಆದಮೇಲೆ ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಬೇಕಾದ್ರೆ ನನಗೆ ಕಂಫರ್ಟಬಲ್ಲೇ ಆಗ್ತಿಲ್ಲ ಸ್ಟಿಚಿಂಗ್, ಎಲ್ಲೂ ಕರೆಕ್ಟಾಗಿ ಸ್ಟಿಚ್ ಆಗ್ತಿಲ್ಲ ಅನ್ನಿಸ್ತಿದೆ. ಬರುತ್ತೆ
36 ಇದೆ, 38, 40, 40.
36 ಸಾಕು.
38.
38 ಬೇಕಾ?
ಲೂಸ್ ಬೇಕು ಇವಾಗ.
ಹ್ಞೂ, ಇವಾಗ 38 ಬೇಕು.
38 ಕೊಡಿ ಇಲ್ಲಿ. ಇದಾಗಲ್ಲ, ಸ್ಲೀವ್ ಇರುತ್ತಲ್ವಾ?
ಏನು ಥರ ಚೆನ್ನಾಗಿದೆ?
ಸ್ಲೀವ್ ಇಲ್ವಾ? ಜಾಯಿನ್ ಮಾಡಿಸ್ಬೇಕಾ?
ಈ ತರ ಸ್ಲೀವ್ಲೆಸ್ ಬರುತ್ತೆ, ಸ್ಲೀವ್ ಇರುತ್ತೆ, ಒಳಗಡೆ ಅಟ್ಯಾಚ್ ಮಾಡ್ಕೊಳ್ಳೋ ತರ. ಫ್ರಂಟ್ ಅಲ್ಲಿ ಬೋಟ್ ಬರುತ್ತೆ, ಬ್ಯಾಕ್ ಮಾತ್ರ ಡೀಪ್ ಬರುತ್ತೆ. ಕಾಲರ್ ಅಂದ್ರೆ ಸೈಜ್ ಇಲ್ಲ, 34, 36 ಅಲ್ಲಿ ಸಿಗುತ್ತೆ.
ವಿತ್ ಸ್ಲೀವ್ ಇರೋದು ಯಾವುದು ಇಲ್ವಾ?
36 ಅಲ್ಲಿ ತೋರ್ಸಾ?
ವಿತ್ ಸ್ಲೀವ್ ಇರೋದು.
ಸ್ಲೀವ್ ಇರೋದು ಈ ತರ.
ಹ್ಞೂ, ಇದಾದರೂ ಪರವಾಗಿಲ್ಲ. ಈ ಥರ ಸೈಜ್ ದೊಡ್ಡದಿರ್ಬೇಕಷ್ಟೆ.
ದೊಡ್ಡದಿದೆ ಸೈಜ್.
ಚುಚ್ಚುತ್ತಿದು
ಬರಲಿ ಒಳ್ಳೆ.
ನೋಡಿ, ಇದು ನೋಡಿ, ಈ ಥರದ್ರಲ್ಲಿ ಚುಚ್ಚದೇ ಇರೋ ಥರ ಸಾಫ್ಟಾಗಿರೋ ಥರದ್ದು. ಅದ್ರಲ್ಲಿ ಗೋಲ್ಡ್ ಇದೆಯಾ ಕೇಳ ಆ ಥರದ್ದು?
ಇದರಲ್ಲಿ ಗೋಲ್ಡ್ ಇಲ್ಲ ಅಕ್ಕ, ಬನಾರಸಲ್ಲಿ ಸಿಗುತ್ತೆ ಈ ಥರ.
ಏ ಅದು ಬೇಡ, ಅದು ಇದೆ ಆ ಥರದ್ದು.
ಅದ್ರಲ್ಲಿ ಸಾಫ್ಟಲ್ಲಿ ಬರಲ್ಲ.
ಬಟ್ ಸೈಜ್ ದೊಡ್ಡದು ಬೇಕು ನನಗೆ ಇವಾಗ.
ಯಾವ ಸೈಜ್ ಬೇಕು?
ಒಂಥರ
ಬ್ಲೂ ಇದ್ದಿದ್ದು ನೋಡು, ಆಗಿದ್ನ
ಬ್ಲ್ಯಾಕ್ ಅಥವಾ ಬ್ಲೂ ಎಲ್ಲದಕ್ಕೂ ಮ್ಯಾಚ್ ಆಗುತ್ತಾ?
ಎಲ್ಲದಕ್ಕೂ ಆಗಲ್ಲ.
ದೊಡ್ಡದು ಈ ಥರ ಇದು ಮ್ಯಾಚ್ ಆಗುತ್ತೆ, ಬಟ್ ಚುಚ್ಕೊಳ್ಳಂಗೆ ಆಗ್ಬಾರ್ದಂತ.
ನಾವು ಇಲ್ಲೇ ಇಟ್ಟಿದ್ದೀನಿ. ಇದೊಂದು ಇದು ಯಾವ ಸೀರೆಗೆ ಮ್ಯಾಚ್
ಚೆನ್ನಾಗಿದೆ ಅಮ್ಮ. ಇಲ್ಲ ಬ್ಲೂನಾದರೂ ಇದ್ರೆ ತೊಗೋಬೋದು, ಪಿಂಕ್ ಏನಕ್ಕೂ ಯೂಸ್ ಆಗಲ್ಲ.
ಯಾವ ಸೀರೆಗೆ ಮ್ಯಾಚ್ ಆಗೋದು ನಿಮಗೆ?
ಯಾವ ಸೀರೆ ಬ್ಲೂನಾದರೂ ತೊಗೊಂಡ್ರೆ ನಂಗೆ ಅದು ಲಂಗ ದಾವಣಿಗೆ ಆಗುತ್ತೆ.
ಬ್ಲೂ ಇದ್ರೆ ಇದ್ರ ಸೀರೆಗೆ ಆಗ್ತಾ ಇತ್ತು. ಅದೇ ಇದು ಮಾಡಬೇಕು ಅಂದಲ್ಲ.
ಹಾಂ, ಸೇಮ್ ಆದರೂ ಆಯಿತು, ಬ್ಲ್ಯಾಕ್ ಆದರೂ ಆಯಿತು, ಇಲ್ಲ ಗೋಲ್ಡ್ ಆದರೂ ಆಯಿತು. ಬಟ್ 3/4 ಸ್ಲೀವು ಒಂಥರ ಅನಿಸುತ್ತೆ.
ನಾನಲ್ಲ
ಸ್ಲೀವ್ ಚೆನ್ನಾಗಿ ಕಾಣ್ತಿದ್ಯಾ ನೋಡಿ.
ಇಂತ ತಿರುಗು. ಡೀಪ್ ಏನಿಲ್ಲ, ಅಮ್ಮ ಬ್ಲೌಸ್ ಹಾಕೋ ಥರ ಐತೆ.
ಇದು ಬ್ಲ್ಯಾಕಲ್ಲಿ ಯಾವ ಸೈಜ್ ಇದೆ ಲಾಸ್ಟ್? XXL. ಇದು ಚೆನ್ನಾಗಿ. ಏನು ಪ್ರೈಸ್ ಇದು?
1650.
ಇದು ತೊಗೋಬೋದಿತ್ತು, ಬಟ್ ಸೈಜ್ ಇಲ್ಲ. ಸೈಜ್ ಏನೋ XXL ಏನಾದರೂ ಇದೆಯಾ?
ಇಲ್ಲ, ಇದ್ರಲ್ಲಿ ಡಬಲ್ XL, ಇದ್ರಲ್ಲಿ ಡಬಲ್ ಎಕ್ಸೆಲ್ ಬರ್ತವೆ, ಇದ್ರಲ್ಲಿ ಡಬಲ್ ಎಕ್ಸೆಲ್ ಬರಲ್ಲ.
XXL ಅದರಲ್ಲಿ ಹಾಂ, ಅದು ಬೇಡ, ಸ್ಟಿಚ್ ಮಾಡ್ಸೋದು ತಾನೇ.
ಇಲ್ಲ, ಸ್ಟಿಚ್ ರೆಡಿ ಇದೆ ಎಲ್ಲ.
ರೆಡಿನಾ?
ಇದರಲ್ಲಿ XL last.
So ಇದು ಚೆನ್ನಾಗಿತ್ತಲ್ಲಮ್ಮ, ತುಂಬ ಚೆನ್ನಾಗಿದೆ. ಇದನ್ನು ಚೆನ್ನಾಗಿದೆ, ಬಟ್ ಇವು ಒಂದೇ ಪ್ರಾಬ್ಲಮ್ ಏನಂದರೆ XL ಅಷ್ಟೇ ಬರೋದು.
ಈ ಜಯನಗರ್ ಕಾಂಪ್ಲೆಕ್ಸಲ್ಲಿ ಏನಂದರೆ ಲಾರ್ಜೇ ಲಾಸ್ಟು, XL ಕೂಡ ಒಂದೊಂದು ಸತಿ ಇರಲ್ಲ. ಇನ್ನೆಲ್ಲ ಲಾರ್ಜ್ ಮೀಡಿಯಮಲ್ಲೇ ಇರ್ತಾರೆ ಆ ಪ್ರಪಂಚದಲ್ಲಿ. ದಪ್ಪ ಸಣ್ಣ ಇರೋದೇ ಇಲ್ವಾ? ಎಷ್ಟೊಂದು ಜನ ದಪ್ಪಕ್ಕೂ ಇದ್ದಾರೆ, ಎಷ್ಟೊಂದು ಜನ ಸಣ್ಣಕ್ಕೂ ಇದ್ದಾರೆ. ಸೈಜಸ್ ಇಡ್ಬೇಕು ತಾನೇ, XXL, XXXL ಅಂತೆಲ್ಲ. ನಮಗೆ ಈಗ ಹೆಂಗೆ ಅನ್ನಿಸ್ತಿದೆ ಗೊತ್ತಾ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಆ ಸೀರೆ ಥರದ್ದು ಚೆನ್ನಾಗಿತ್ತಲ್ಲ, ಬೇರೆ ಕಡೆ ಹೋದರೆ ಸಿಗುತ್ತೆ ಅನ್ಸುತ್ತೆ XXL. ಇಲ್ಲಿ ಹೋಗೋಣ,
ಎಷ್ಟೇನ ಇದು?
ರಂಗೋಲಿ ಹಾಕತ್ತಾನೆ ತಗೊಂಡು ಅಮ್ಮಂಗೊಂದು ಕೊಡ್ತೀನಿ. 350 ಮಾಡಿಕೊಡ್ತೀರಾ? 350.
20 ರೂಪಾಯಿ ಒಂದು.
ಅದೇ 350 ಅಂತ ಕೇಳಿದ್ದು.
ನಮ್ಗೆ ಸಿಗೋದು 2 ರೂಪಾಯಿ ಮಾರ್ಬೇಕು.
ಅಲ್ಲಿದೆ ನೋಡಿ,
850 ಅಕ್ಕ. ಒಳಗೆ ಕಲರ್ಸ್ ಬೇಕಂದ್ರೆ ಕಲರ್ಸ್ ಸಿಗುತ್ತೆ.
ಗ್ರೀನ್ ಚೆನ್ನಾಗಿದೆ, ಅದ್ರ ಮೇಲಿರೋದು ಇದೆ ಬ್ಲ್ಯಾಕು. ಎಷ್ಟು, ಯಾವ ಸೈಜ್ ಲಾಸ್ಟು?
ಒಂದೊಂದು ಡ್ರೆಸ್ XL ಆಗುತ್ತೆ.
ನಂಗೆ ಇದು ಚೆನ್ನಾಗಿದೆ, ಬಟ್ಟು ಕಷ್ಟ ಇದಕ್ಕೆ, ಇವಾಗ ಆಗಲ್ಲ, ಒಬ್ಬಳೇ ಹೋಗುವಾಗ ಹಾಕ್ಕೋಬೇಕು.
ಮತ್ತೆ ಬುಕ್ ಮಾಡೋದು ಏನಾದ್ರು ಕೊಡ್ತೀರಾ? ಮತ್ತೆ ಬನಶಂಕರಿ ನಿಮಿಷ ಮರ.
ಚೆನ್ನಾಗಿದೆಲ್ಲ. ಏಕಿತ್ನ ಎಷ್ಟಿದು? ಇದನ್ನು 400 ಅಂತ.
ಶೂ ಬಂದಾಗ ನಾನು ತಗೊಂಡ್ರೆ ತಗೊಂಡಂಗೆ, ನಾನು ತಗೊಂಡ್ರೆ ಹಂಗೆ ಹಿಂಗೆ ಅಂತ ಕತೆ ಹೊಡಿತಾರೆ. ಇದಕ್ಕೆ ತಗೊಂತೀಯಾ?
ನೋಡೋಣ.
ಇದನ್ನ ಇದ್ರ ಟೈಮಿಗೆ ತಗೊಳ್ಳೋಣ ಬಿಡು, ಒಬ್ನ ಟೈಮಿಗೆ.
ಪೂಜೆ ಟೈಮ್ಗ ಬೇಡ, ಪೂಜೆ ಟೈಮ್.
ಇಲ್ಲ ತಗೊಳ್ಳೋದಾದ್ರೆ ತಗೋ.
ಸೊ ಮನೆಗೆ ಬಂದ್ವಿ. ಅಮ್ಮಂಗೆ ಹೇಳೋಗಿದ್ವಿ ಊಟ ಟೈಮಿಗೆ ಆಗುತ್ತೆ, ಊಟ ಮಾಡಿರಿ ಅಂತೇಳಿ. ಸೊ ಪಲಾವ್ ಮಾಡಿ ಅಂತ ಹೇಳಿದ್ವಿ. ವೆಜಿಟೇಬಲ್ ಪಲಾವ್ ಮಾಡಿದ್ರು ಇವತ್ತು, ತುಂಬ ಟೇಸ್ಟಿಯಾಗಿತ್ತು. ಅದ್ರ ಜೊತೆ ಚಟ್ನಿ ಕೂಡ ಮಾಡಿದರು, ಮೊಸರು ಗೊಜ್ಜು ಮಾಡಿದರು. ಬಟ್ ಮೊಸರು ರಾಯ್ತ, ಮೊಸರು ಗೊಜ್ಜು ರಾಯ್ತ ಏನು ಹೇಳ್ತೀವಿ ಅದನ್ನು ನಾನು ತಿನ್ನೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ನಾನು ತಿನ್ನಲಿಲ್ಲ, ಚಟ್ನಿಯಲ್ಲಿ ತಿಂದೆ ನಾನು.
ಅವ್ರು ರಾಕೇಶ್ ಹಿಂದೆ ಕಾಯಕೊಂಬತ್ತು.
ಊಟ ಮಾಡೋದು ನೋಡ್ಬೇಕು ನೀನು ಅವನು. ಥೂ ನಮ್ಮಪ್ಪ.
ಆಚೆ ವರ್ಷ ಆಚೆ ವರ್ಷ ಶಿವರಾತ್ರಿ, ಮಹಾರಾಷ್ಟ್ರ ಶಿವ ಹಬ್ಬ.
ಚಟ್ನಿಲಿ ಸಖತ್ತಾಗೈತೆ ತಿನ್ರ, ಚಟ್ನಿಲಿ ಸಖತ್ತಾಗೈತೆ.
ಬೇಡ ಬೇಡ.
ಅಲ್ಲ ಅಲ್ಲ, ಪಲಾವ್ ಚೆನ್ನಾಗೈತೆ ಅಂತ ಹೇಳಿದ್ದು, ಇದಕ್ಕೆ ಚಟ್ನಿ ಜೊತೆನು.
ಪಲಾವು ಚಟ್ನಿಗೂ ಚೆನ್ನಾಗಿದೆ ಅಂತ. ತೊಟ್ಲು ಅಲ್ಲಾಡ್ತೈತೆ,
ಇನ್ನು ಚಟ್ನಿ ಖಾಲಿ ಮಾಡುವಂತೆಲ್ಲ ಮಾರಾಯ.
ತೊಟ್ಲು ಅಲ್ಲಾಡ್ತೈತೆ,
ಎಷ್ಟು
ತೊಟ್ಲು ಅಲ್ಲಾಡ್ತೈತೆ.
12:45 ಮಂಗಿರೋದಂದ್ರೆ ಇನ್ನೂ ಮಂಕತ್ತಾಳೆ ಸೌಂಡಿಗೆ.
ಹ್ಞೂ, ಸಾಕು ಬಿಡು.
ಅಲ್ಲ, ನಗ್ತಾರೆ ನೀನು ಕಣ್ ಬರ್ದಿರೋದು ಅವನು. ಅಕ್ಕ, ಬಟ್ಟೆ ಕೊಡು.
ಹಂಗೆ ಬರ್ದಾಳೆ, ಹಂಗೆ ಬರ್ದಾಳೆ ಆಂಟಿ. ಚೆನ್ನಾಗಿ ಬರ್ದಾಳ?
ಅಮ್ಮನಷ್ಟೇ.
ಹಾಕಾಕು ಜಾಸ್ತಿನೇ ಪೌಡ್ರ್.
ನನ್ನ ಕಣ್ಣಿಗೆ
ನಂಗೂ ಏನು ಬರಕ್ಲ, ಒಂದೊಂದು ಸತಿ ಬತ್ತೆ, ಒಂದೊಂದು ಸತಿ ಬರಕ್ಲ.
ಸುಮಾರು ಟೈಮ್ ಆಗಿದೆ ನಾನು.
ದುಡ್ಡು ಕೊಡ್ಬೇಕೇನೆ ಇಂಕಿ ಪೌಡ್ರಿಗೆ?
ಕಣ್ಣಿಗೆ ಹೋದ್ರೆ ಏನ್ ಮಾಡ್ತೀಯಾ?
ನಿಧಾನಕ್ಕೆ ಮೇಲಿಂದ ಹಾಕೋ, ಅದು ಕರ್ರಗೆ ಅಂಟಿಯದೈತೆ, ಅದ್ರ ಮೇಲೆ ಹಂಗೆ ಇದು ಮಾಡ್ತಾಳೆ.
ನಾನು
ಹಾಂ, ಸಾಕು ಸಾಕು. ಪಪ್ಪು, ತರಕಾರಿ ಪಪ್ಪು, ತರಕಾರಿ ಪಪ್ಪ, ಸೊಪ್ಪಪ್ಪ.
ನಾನು ಜಾಸ್ತಿ ಆಗುತ್ತೆ.
ಹ್ಞೂ, ಕಾಣ್ತಿಲ್ಲ ಬಿಡು.
ಬಂತಾ ಕಣ್ಕಪ್ಪು ಎಲ್ಲ?
ಏನು? ಹಾಂ.
ಸೊ ಅದಾದಮೇಲೆ ಸ್ವಲ್ಪ ರಿಪಬ್ಲಿಕ್ ಡೇ ಇತ್ತಲ್ವ, ಅವತ್ತಿನ ದಿನ ಸ್ವಲ್ಪ ಅದರ ಥೀಮಲ್ಲಿ ಫೋಟೋ ಶೂಟ್ ಮಾಡೋಣ ಅಂಥೇಳಿ. ಸೊ ಆ ಕಡೆ ಒಂದು ಈ ಥರ ಆರೆಂಜ್ ಥರ ಕಾಣಿಸುತ್ತೆ ಅಂತೇಳಿ ಸ್ವಲ್ಪ ಡಿಫ್ರೆಂಟಾಗಿ ಆ ಕಡೆ ಈ ಕಡೆಯಿಂದ ಫಸ್ಟ್ ಓದಿದಾಗ ಸ್ಯಾಫ್ರನು ವೈಟು ಗ್ರೀನ್ ಇರೋ ಥರ, ಈ ಕಡೆಯಿಂದ ಸ್ಯಾಫ್ರನು ವೈಟು ಗ್ರೀನ್ ಇರೋ ಥರ ಮಾಡಿದೆ, ಡಿಫ್ರೆಂಟಾಗಿ ಕಾಣಿಸ್ಲಿ ಅಂತ ಹೇಳಿ. ಸೊ ತುಂಬ ಅದೇ ಏನೇನೋ ಮಾಡಬೇಕು ಅಂದ್ಕೊಂಡಿರ್ತೀವಿ, ಒಂದೊಂದು ಟೈಮ್ ಏನೇನೋ ಆಗೋಗ್ಬಿಡುತ್ತೆ. ಸೊ ಆಮೇಲೆ ಅವಳನ್ನು ಕರ್ಕೊಂಬಂದು ಬ್ಲೂ ಥರ ಒಂದು ಬೇಕಾಗಿತ್ತಲ್ಲ, ಸೊ ಬ್ಲೂ <laughs> ಇದಿರಲಿಲ್ಲ, ಅದಕ್ಕೊಂದು ಡ್ರೆಸ್ಸು. ಅವಳು ಅಳ್ತಿದ್ದಾಳೆ. ಓಕೆ, ಅವಳಿಗೆ ನಿಪ್ಪಲ್ ತೊಗೊಂಬಂದ್ಬಿಟ್ಟಿದ್ದೀವಿ. ಅಂದರೆ ಹಿಂದಿನ ದಿನ ಇಂಜೆಕ್ಷನ್ ಆಗಿತ್ತು. ಸೊ ಹಾಗಾಗಿ 3.5 ಮಂತಿದು. ನಾನು ಅವತ್ತಿಂದ ಅವತ್ತಿಂದ ಒಂದೊಂದು ಸರಿ ಒಂದೆರಡು 2 ಡೇಸ್ಗೆ ನಾನು ವೀಡಿಯೋ ಅಪ್ಲೋಡ್ ಮಾಡಿಬಿಡ್ತೀನಿ, ಇಲ್ಲಾಂದರೆ ಒಂದೊಂದು ತುಂಬ ದಿನ ಲಾಂಗ್ ಟೈಮ್ ಇಟ್ಕೊಂಡು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಲಾಸ್ಟ್ ವೀಡಿಯೋದಲ್ಲಿ ನೀವು ನೋಡಿರ್ಬೋದು, ನಾವು ಊರಿಗೆ ಹೋಗಿದ್ವಿ. ಅದಾದಮೇಲೆ 1 ಮಂತ್ ಆದಮೇಲೆ ಮತ್ತೆ ನಾವು ಬ್ಯಾಂಗ್ಳೂರಿಗೆ ಬಂದಿದ್ವಿ. ಬ್ಯಾಂಗ್ಳೂರಿಗೆ ಬಂದಾಗ ಇನ್ನು ಅದು ರಿಪಬ್ಲಿಕ್ ಡೇ ಇತ್ತಲ್ವ, ಅದ್ರದ್ದು ಫೋಟೋಶೂಟ್ ಇದು ಮಾಡ್ತಿದ್ದೀನಿ. ಸೊ ವೀಡಿಯೋಗಳನ್ನ ತುಂಬ ಡಿಲೇ ಮಾಡಿದಷ್ಟು ತುಂಬ ಇದಾಗುತ್ತಲ್ವ. ಸೊ ಆ ಟೈಮಿಂದ ಅವಾಗವಾಗ ಮಾಡೋಕೆ ಮಾಡ್ತೀನಿ. ಸೊ ಇನ್ನು ಊರಲ್ಲಿರೋದೆಲ್ಲ ತುಂಬ ಇದೆ ವೀಡಿಯೋಸು. ಹಣ್ಣು, ಕಾಫಿ ಹಣ್ಣಿನ ಇದರಲ್ಲೆಲ್ಲ ಇದು ಮಾಡಿರೋವಂಥದ್ದು ವೀಡಿಯೋಗಳನ್ನ ಹೇಗೆ ಕುಯ್ತಾರೆ ಏನು ಅದನ್ನೆಲ್ಲ. ಸೊ ಅದನ್ನು ಕೂಡ ಶೇರ್ ಮಾಡ್ತೀನಿ, ನೋಡ್ತಾ ಇರಿ ಮಿಸ್ ಮಾಡ್ದಂಗೆ. ಸೊ ಇದು ರಿಪಬ್ಲಿಕ್ ಡೇದು ಇದು ಮಾಡೋಣ ಅಂತ ಮಾಡಿಕೊಂಡೆ. ನಾನೇನು ಮಾಡೋಕ್ಕಿದ್ದಿದ್ದು, ಬಟ್ ಎಲ್ಲ ಏನೇನೋ ಹಾಕಿ ಲಾಸ್ಟಿಗೆ ಇಷ್ಟು ಮಾಡೋಣ ಅಂತೇಳಿ ಮಾಡಿದ್ದೀನಿ. ಯೂಟ್ಯೂಬ್ ಶಾರ್ಟ್ಸು, ಇನ್ಸ್ಟಾಗ್ರಾಮಲ್ಲೆಲ್ಲ ಹಾಕಿದ್ದೀನಿ. ಸೊ ಒಂದು ಸರಿ ಇನ್ಸ್ಟಾಗ್ರಾಮ್ ಕೂಡ ನನ್ನ ಇನ್ಸ್ಟಾಗ್ರಾಮ್ನ ವಿಸಿಟ್ ಮಾಡಿ ನೋಡಿ ವೀಡಿಯೋಸ್ಗಳೆಲ್ಲ ಅಲ್ಲೂ ಕೂಡ ಶಾರ್ಟ್ಸ್ ಥರ ಮಾಡಿರ್ತೀನಿ. ಮೀನ್ಸ್ ಟಿಪ್ಸ್ಗಳ ಥರ, ಕಿಚನ್ ಟಿಪ್ಸ್ ಆಗಿರ್ಬೋದು, ಸಮ್ ಮೋಟಿವೇಶನ್ಸ್ ಆ ಥರ ಎಲ್ಲ. ಸೊ ಈ ಡೈಪರ್ಗಳು ಮಾತ್ರ ಎಲ್ಲ ಡ್ರೆಸ್ಸಲ್ಲೂ ಮಿಸ್ ಆಗಲ್ಲ, ಕಾಣಿಸೇ ಕಾಣಿಸುತ್ತೆ ಎಲ್ಲ ಮಕ್ಕಳಲ್ಲೂ ಕೂಡ. ಅವಳಿಗೂ ಕೂಡ ಕಾಣಿಸ್ತಾ ಇದೆ. ಎಷ್ಟು ಅವಾಯ್ಡ್ ಮಾಡ್ತೀನಿ ಅದನ್ನು ಕವರ್ ಮಾಡೋದಕ್ಕೆ ಅಂತ. ಅವಳು ಕಾಲು ಎತ್ಕೊಬಿಡ್ತಾಳಲ್ಲ ಆ ಟೈಮಲ್ಲಿ, ಡೈಪರ್ ಕಾಣಿಸೇ ಕಾಣಿಸ್ಬಿಡುತ್ತೆ ಮೇಲೆ ಹೋಗ್ಬಿಟ್ಟು ಡ್ರೆಸ್ಸು. ಸೊ ಮಾಡೋರಿಗೆಲ್ಲ ಸುಮ್ಮನೆ ಇರ್ತಾಳೆ ಒಂದೊಂದು ಟೈಮು. ಚೆಂಡು ಹೂವಿತ್ತು ಸ್ಯಾಫ್ರನ್ಗೆ, ಸೇವಂತಿಗೆ ಹೂವಿತ್ತು, ಬಟ್ ಗ್ರೀನ್ ಕಲರ್ ಬರಲ್ಲಲ್ಲ ಇಲ್ಲಿ. ಊರಲ್ಲಿ ಇತ್ತು, ಮಾಡೋಣ ಅಂದ್ಕೊಂಡಿದ್ದೆ, ಅಲ್ಲೊಂದು ರೋಸ್ ಥರ ಏನೋ ಡಿಫ್ರೆಂಟಾಗಿ. ಆಮೇಲೆ ಲೀಫ್ನ ತೊಗೊಂಬಂದು ಮಾಡಿದ್ದೆ. ನನಗೆ ಈ ಥರ ಎಲ್ಲ ಮಾಡಬೇಕಂದ್ರೆ ತುಂಬ ಇಷ್ಟ. ಒಂದೊಂದು ಸರಿ ಏನಾಗುತ್ತೆ, ಏನೇನೋ ಆಗೋಗಿ ಮಾಡೋಕ್ಕಾಗಲ್ಲ. ಒಂದೊಂದು ಸರಿ ತುಂಬ ಮೂಡಿಯಾಗಿ ಹೋಗ್ಬಿಟ್ಟಿದ್ದೀನಿ ಇವಾಗ. ಏನಾದರೂ ಮಾಡಬೇಕು ಅನ್ಸಿದ್ರೆ ಮಾಡಬೇಕು, ಆ ಟೈಮಿಗೆ ಆನ್ ಟೈಮಿಗೆ ಮಾಡಲ್ಲ, ಆ ಥರ ಎಲ್ಲ. ಎಂಡ್ ಸೀಸನ್ ಎಂಡ್ ಟೈಮಲ್ಲಿ ಹೋಗ್ಬಿಟ್ಟು ಮಾಡ್ತೀನಿ, ಅದೇನೇನೋ ಆಗುತ್ತೆ. ಅವಳು ಕೈ ಕೊಟ್ಟಿದ್ದೆ, ಅವಳು ಉಲ್ಟಾ ಹಾಕ್ಬಿಟ್ಟಿದ್ದಾಳೆ, ದಯವಿಟ್ಟು ಕ್ಷಮಿಸಿ. ಆ ಬಾಟನ್ನ ಕೆಳಗೆ ಹಾಕಿದ್ರ ಮಾಡಿದ್ದೀರ ಅನ್ಬೇಡಿ, ಮಗು ಕೈಲಿತ್ತಲ್ವ, ಸೊ ಆವಾಗ ಈ ಥರ ಆಗಿದೆ ಮಿಸ್ಸಾಗಿ. ನಾವೇನು ಕೆಳಗಡೆ ಹಾಕ್ಬೇಕು ಮಾಡಬೇಕು ಅನ್ನೋದಿರಲ್ಲ, ಕಮೆಂಟ್ ಮಾಡಬೇಡಿ ಆಮೇಲೆ ಹಂಗೆ ಮಾಡಿದ್ದೀರಾ ಹಿಂಗೆ ಮಾಡಿದ್ದೀರಾ ಅಂತ. ಸೊ ನನಗೆ ತುಂಬ ಇಷ್ಟ ಈ ಥರ ಎಲ್ಲ ಮಾಡಬೇಕಂತ. ಅವಳು ಕೂಡ ರೆಡಿಯಾಗಿ ಒಂದು ಸರಿ ರೆಡಿ ಮಾಡಿ ಎಲ್ಲ ಥೀಮ್ನ ರೆಡಿ ಮಾಡ್ಕೊಂಡಿರ್ತೀನಿ, ಮಲಗಿರ್ತಾಳೆ. ಆಮೇಲೆ ಎದ್ದು ಅವಳಿಗೆ ಒಳ್ಳೆ ನಿದ್ದೆ ಆದರೆ ಮಾಡ್ತೀನಿ, ಇಲ್ಲ ಅಂದರೆ ವೆಯ್ಟ್ ಮಾಡಿಬಿಟ್ಟು ಅವಳಿಗೆ ನಿದ್ದೆ ಎಲ್ಲ ಆಗೋವರೆಗೂ ಹಂಗೆ ಇದು ಮಾಡ್ಕೊಂಡಿರ್ತೀನಿ. ಒಂದು ಸರಿ ಕ್ರಿಸ್ಮಸ್ ಥೀಮಲ್ಲಿ ಮಾಡಬೇಕಾದ್ರೆ ಅದೇ ಥರ ಮಾಡಿದ್ಲು, ಕೋಪ ಆಗೋಗ್ಬಿಟ್ಟಿತ್ತು ನನಗಂತೂ. 10 ಗಂಟೆಗೆ ಎದ್ಬಿಟ್ಟು ಮಾಡಿ, ನಾನು 5 ಗಂಟೆ 6 ಗಂಟೆಗೆ ಶುರು ಮಾಡಿಕೊಂಡು ಅವತ್ತು 10 ಗಂಟೆ ಆದರೂ ಮಲಗಿರಲಿಲ್ಲ, ಮಲಗಿದ್ಲು ಸಾರಿ, ಎದ್ದಿರಲಿಲ್ಲ. ಕೋಪ ಬೇರೆ ಬರೋದು. ಸರಿ ಎಲ್ಲ ಮುಗೀತು. ಮುಗ್ದಾದ್ಮೇಲೆ ಅವಳು ಪಾಡಿಗೆ ಆಟ ಆಡ್ಕೋತಿದ್ದಾಳೆ. ಸೊ ನಾನು ಸ್ವಲ್ಪ ಇದು ಮಾಡಿದ್ದೆ, ಎಲ್ಲ ಹಾಕೊಂಡು ತಿಂದ್ಬಿಟ್ಟಿದ್ರು. ನಾನು ಡ್ರೆಸ್ ಚೇಂಜ್ ಮಾಡೋಕ್ಕೆ ಹೋದಾಗ ಫಲೂದ ಮಾಡಿದ್ದೆ ಮನೆಯಲ್ಲೇ, ಪ್ಯಾಕೆಲ್ಲ ತೊಗೊಂಬಂದೆ ಎಲ್ಲ. ನಾನು ರೆಸಿಪೀಸ್ಗಳನ್ನೂ ಕೂಡ ತುಂಬ ಎಷ್ಟೊಂದು ಮಾಡಿದೆ.
ಸೊ ಹೀಗಿತ್ತು ಇವತ್ತಿನ ವೀಡಿಯೋ. ನಾನು ಮತ್ತೆ ಇನ್ನು ಪೋಸ್ಟ್ ಮಾಡ್ತೀನಿ ವೀಡಿಯೋಸ್ನ. ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾ ಇರಿ, ನಗ್ಸ್ತಾ ಇರಿ, ಖುಷಿಯಾಗಿರಿ. Love you all, bye, take care. ಹೇಗಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನನಗೂ ಕೂಡ ತುಂಬ ಖುಷಿಯಾಗುತ್ತೆ. Bye bye all.